ನಾಗರ ಪಂಚಮಿ ಹಬ್ಬ ಹಿಂದೂ ಧರ್ಮದಲ್ಲಿ ವಿಶೇಷವಾದ ಹಬ್ಬ. ಈ ಹಬ್ಬವನ್ನ ಹಾವುಗಳ ಹಬ್ಬ ಅಂತಾರೆ. ಪ್ರತಿ ವರ್ಷ ಶ್ರಾವಣ ಮಾಸದ ಶುಕ್ಲ ಪಂಚಮಿಯ ದಿನ ಆಚರಿಸ್ತಾರೆ. ಈ ಹಬ್ಬದ ವಿಶೇಷತೆ ಏನಪ್ಪಾ ಅಂದ್ರೆ, ಮಣ್ಣಿನಿಂದ ಇಲ್ಲ ಬೆಳ್ಳಿನಿಂದ ಮಾಡಿರೋ ನಾಗಪ್ಪನಿಗೆ ಪೂಜೆ ಮಾಡ್ತಾರೆ. ಹಾಲು, ಬೆಲ್ಲ, ಎಳ್ಳು, ಹಣ್ಣನ್ನ ನೈವೇದ್ಯ ಇಡುತ್ತಾರೆ ಮತ್ತು ಹಾಲು ಎರೆತಾರೆ. ಇದರ ಮಹತ್ವ ಏನಪ್ಪಾ ಅಂದ್ರೆ, ಹಾವನ್ನ ರೈತನ ಮಿತ್ರ ಅಂತ ಹೇಳ್ತಾರೆ. ಹಾವು ರೈತನಿಗೆ ಸಹಾಯ ಮಾಡ್ತವೆ. ಹೆಂಗಪ್ಪ ಅಂದ್ರೆ, ರೈತ ಕಷ್ಟಪಟ್ಟು ಬೆಳೆ ಬೆಳಿತಾನೆ, ಅದನ್ನ ಇಲಿ ಹೆಗ್ಗಣಗಳು ತಿಂದು ಹಾಳು ಮಾಡ್ತವೆ. ಆ ಇಲಿ ಹೆಗ್ಗಣಗಳನ್ನ ಹಾವುಗಳು ತಿಂದು ಬೆಳೆಗಳನ್ನ ರಕ್ಷಣೆ ಮಾಡ್ತವೆ. ಅದರಿಂದ ರೈತನಿಗೆ ಸಹಾಯ ಆಗುತ್ತೆ ಮತ್ತು ನಮಗೂ ಸಹಾಯ ಆಗುತ್ತೆ. ಅದರಿಂದ ಹಾವನ್ನ ಕೊಲ್ಬಾರ್ದು. ಹಾವನ್ನ ರಕ್ಷಣೆ ಮಾಡೋದ್ರಿಂದ ಪರಿಸರ ಸರಿಯಾಗಿರುತ್ತೆ. ಈ ಹಬ್ಬದ ಆಚರಣೆಯು ಪ್ರಕೃತಿಯ ಮೇಲೆ, ಪ್ರಾಣಿಗಳ ಮೇಲೆ ಗೌರವ, ಕುಟುಂಬದ ಒಳಿತು ಮತ್ತು ಶಾಂತಿಯ ಸಂಕೇತವಾಗಿದೆ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು.